ಅವ್ರು ಡ್ಯೂಟಿಗೆ ಹೋಗೋದಾಯ್ತು. ಈಗ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ. ಗೈಸ್, ನಮ್ಮ ಸ್ಕೂಲು ನಮ್ಮ ಅಕ್ಕಂಗೊಂದು ಅಂತ, ಅದ್ರ ಜೊತೆ ಇದೊಂದು. Thank you. Welcome back guys. ಇವತ್ತಿನ ವ್ಲಾಗ್ ನೀವು ಆಗಲೇ ತಮ್ಮನೇಲಿ ನೋಡಿದ್ದೀರಾ. So welcome back to my channel. ಬನ್ನಿ, ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗಾಗಲೇ ನಮ್ಮಮ್ಮ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಅವ್ರು ಡ್ಯೂಟಿಗೆ ಹೋಗೋದಾಯಿತು. ಈಗ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ರೆಡಿಯಾಗಿದ್ದೀವಿ. ಓಕೆ ಗೈಸ್, ಇವತ್ತು ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀವಿ ನಾವು. ಇವಳು ಬರ್ತಿದ್ದಾಳೆ, ಅವರು ಹೋದರು. ಈಗ ನಾವು ಹೋಗೋದಂದೇ ಬಾಕಿ ಇರೋದು ಗೈಸ್. ಬನ್ನಿ ಹೋಗುವ ನಾವು ಟೆಂಪಲ್ಗೆ. ನಾವು ಅಪ್ಪಾಜಿ ನಮ್ಮ ಅಮ್ಮನ ಡ್ರಾಪ್ ಮಾಡಿ ಬರ್ತಾರೆ, ಅಲ್ಲಿವರೆಗೂ ನಾವು ರೆಸ್ಟ್. ಅವ್ರು ಬಂದ ತಕ್ಷಣ ನಾವು ಹೋಗೋದೆ. ಈಗ ನಮ್ಮ ಮನೆ ಹತ್ರ ಕರ್ಕಿ ಬಂದಿದೆ, ಕರ್ಕಿಗೆ ಊಟ ಹಾಕಬೇಕು. ಓಯ್ ಕರ್ಕಿ, ರೆಸ್ಪಾನ್ಸ್ ಇಲ್ಲ ಗುರು. ಈಗ ನೋಡ್ತು. ಈಗ ಈ ನಾಯಿಗೆ ಊಟ ಹಾಕಬೇಕು. ನಮ್ಮ ಅಕ್ಕ ಹೋಗಿದ್ದಾಳೆ ಊಟ ತರೋಕ್ಕೆ. ಬನ್ನಿ ನೋಡೋಣ ಗೈಸ್. ಈಗ ಊಟ ಕಲಿಸಿದಾಯ್ತು. ಈಗ ನಾವು ಕರ್ಕಿಗೆ ಹಾಕೋಣ. ಏ ಕರ್ಕಿ ಇಲ್ಲ ಕಣೆ ಹೊರ್ತು. ಎಲ್ಲಿ ಕರ್ಕಿ? ಆವಾ ಗೈಸ್, ಅದಿಲ್ಲ, ಹೋಗ್ಬಿಟ್ಟೈತೆ. ಬಟ್ ನಮ್ಮ ಅಕ್ಕ ನೋಡ್ರೆ ಅನ್ನ ಹಾಲು ಎಲ್ಲ ಕಲ್ಸ್ಕೊ ಬಂದಿದ್ದಾಳೆ. ಬಿಡು, ಇಲ್ಲಿಡು, ಅಲ್ಲೇ ಇಡು, ಬರುತ್ತೆ. ಇಲ್ಲಿಟ್ಟಿದ್ದೀವಿ. I ಕರ್ಕೆ ಗೈಸ್, ಅದು ಇನ್ನೂ ಬಂದಿಲ್ಲ. ನಮ್ಮ ಮನೆ ಸುತ್ತ ಹೇಗಿದೆ ಅಂತ ನೋಡಿ, ಫುಲ್ ಮರ ಗಿಡಗಳು. All types of plants are available ಅನ್ನೋ ಥರ ಇದೆ ಇಲ್ಲಿ ನೋಡಿ ಗೈಸ್. ದಾಸವಾಳ ಹೂವು, ಗುಲಾಬಿ ಮಗ್ಬಿಟ್ಟಿದೆ. ಆ್ಯಂಡ್ ಓ, ಇದೇನೋ ಫ್ಲವರ್ ಹೊಸ್ದಾಗಿ ಬಿಟ್ಟಿದೆ, ನೋಡೇ ಇಲ್ಲ. ಆ್ಯಂಡ್ ಬಾಳೆಹಣ್ಣಿನ ಮರನೂ ಇದೆ ಗೈಸ್. ಒಳಗಡೆ ಬಂದರೆ ಬಾಳೆಹಣ್ಣಿನ ಮರನೂ ಕಾಣುತ್ತೆ. ಬಾಳೆಹಣ್ಣಿನ ಗೊನೆ ಬಿಟ್ಟೈತೆ, ಇನ್ನೂ ಕಾಯಾಗಿಲ್ಲ, ತುಂಬ ಇದೆ. ಆ್ಯಂಡ್ ಬ್ಯಾಕ್ ಫುಲ್ ಖಾಲಿ ಇದೆ. ಮಳೆ ಬಂದರೆ ಅಂತೂ ಇಲ್ಲಿ ಫುಲ್ ನೀರು ಹರಿತಾ ಇರುತ್ತೆ. ಇದು ಮಿನಿ ತೋಟ ಅಂತಾರಲ್ಲ, ಆ ಥರ ಇದೆ ಗೈಸ್ ಇಲ್ಲಿ. ಇಲ್ಲಿ ಪರಂಗಿ ಹಣ್ಣು ಬಿಟ್ಟಿದ್ದಾವೆ ಗೈಸ್ ಎಷ್ಟೊಂದು, ತೋರಿಸ್ತೀನಿ ಬನ್ನಿ. ಹಾಂ ನೋಡಿ, ಝೂಮ್ ಹಾಕ್ತೀನಿ, ಕಾಣ್ಬೋದು ಅಂದ್ಕೋತೀನಿ. ಹಾಂ, ಎಷ್ಟೊಂದು ಪರಂಗಿಕಾಯಿ ಬಿಟ್ಟಿದೆ, ಬಟ್ ಇನ್ನೂ ಒಂದು ಹಣ್ಣಾಗಿಲ್ಲ. ಅದು ಯಾವಾಗ ಹಣ್ಣಾಗ್ತಾವೋ ಗೊತ್ತಿಲ್ಲ, ಕಾದು ನೋಡಬೇಕು. ಬನ್ನಿ. ಹೋಗೋದಾ ಅಥವಾ ಗಾಡಿ ಬರೋ ಕಾಯ್ತೀಯಾ?
ಹೋಗೋಣ ಬಾ, ಟೈಮ್ ಆಗ್ತದೆ. ಅಲ್ಲಿ ಬಂದ್ರೆ ಹಂಗೆ ಇಸ್ಕೊಂಡು ಹೋಗೋಣ.
ಅಪ್ಪ ನಡ್ಕೊ ಬರ್ತದೆ ಅಲ್ಲಿಂದ?
ಗ್ರಾನೈಟ್ಸ್ ಅಂಗಡಿವರೆಗೆ ಅಷ್ಟೇ.
ಓಕೆ ಗೈಸ್, ಹೊರಡೋಣ. ಸ್ಲಿಪ್ಪರ್ ಹಾಕ.
ಬರೇ ಕಾಲು.
ಹಾಂ,
ಅಲ್ಲಿ ಗಾಡಿ ಕೊಡ್ತು ತಪ್ಪಲ್ಲ.
ಬರೀ ಕಾಲಾಗ ಹೋಗ್ಬೇಕಂತೆ ಗೈಸ್. ನಾನು ಹೋಗಲ್ಲ, ನಾನು ಚಪ್ಪಲಿ ಹಾಕತ್ತೀನಿ. ದೇವರು ಚಪ್ಪಲಿ ದೇವಸ್ಥಾನದ ಒಳಗಿಂದ ಹೊರಗಡೆ ಬಿಟ್ಟು ಹೋದ್ರೂ ನಡೀತತೆ.
ಹ್ಞೂ, ಇವಾಗ ಇನ್ನೇನು ಗಾಡಿಗಲ್ಲ ಹೋಗೋದು ಅದಕ್ಕೆ.
ಹಾಂ ಸರಿ, ಮತ್ತೆ ಈಗ ಒಂದು ಸ್ವಲ್ಪ ಹೊತ್ತು ಪಾದಯಾತ್ರೆ ಮಾಡಬೇಕು. ಗಾಡಿನ ಅಪ್ಪಾಜಿ ತಗೊಂಡೋಗಿದ್ದಾರೆ ಅಂತ.
ಹೂವು ಎಷ್ಟು ಇರೋದು?
ಅಲ್ಲಿ ಇನ್ನೊಂಥರ ಹೂವು ಇದೆ ನೋಡು, ಏನು ಕನಗ್ಲು ಹೂವು.
ಅಪ್ಪ ಎಲ್ಲ ಕಿತ್ಕೊಂಡು.
ಕನಗ್ಲು ಹೂವು ಇದೆ ನೋಡಲ್ಲಿ.
ಎಲ್ಲಿ?
ಅಂದರೆ ಒಂದೇ ಎಳೆ ಕನಗ್ಲು ಹೂವು ಅವು. ಅವು ಬೇಡ ಅಂತೆ. ಭಾರಿ ಡಿಮ್ಯಾಂಡು ದೇವ್ರಿಗೆ ಮಾತ್ರ ಇವಳು ಗೈಸ್. ತುಂಬ ಡಿಮ್ಯಾಂಡ್ ಇಟ್ಕೊಂಡು ಹೋಗ್ತಾಳೆ ದೇವ್ರ ಹತ್ರ. ಅದೇನು ಬೇಡ್ಕೊಂತಾಳೋ ದೇವರಣಗೂ ನನಗೂ ಗೊತ್ತಿಲ್ಲ. ನಾವೀಗ ಹೋಗ್ತಾ ಇರೋದು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಗೈಸ್.
ಮುಚ್ಕೊಂಡ್ ಬಾ.
ಏಯ್, ನಡಿಯೋಕ್ಕಾಗಲ್ಲ ಅಂದರೆ ಎಷ್ಟು ಶೋಕಿ ಮಾಡ್ತೀಯಲ್ಲ ನೀನು ನೋಡು. ನಡಿಯೋಕ್ಕಾಗಲ್ಲ ಗೈಸ್ ಅಂದರೂ ಶೋಕಿ ಮಾಡ್ತಾಳೆ.
ನಡಿಯೋಕ್ಕಾಗುತ್ತೆ. ಮುಳ್ಳು ಚುಚ್ಚಿದ್ರೆ
ಹ್ಞೂ, ಮುಳ್ಳು ಕಲ್ಲು, ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ ಅಂತ ಸಾಂಗೇ ಇದೆ. ಅದ್ರ ಮುಂದೆ ಇದೆಲ್ಲ ಏನು, ನಡಿಬೇಕಷ್ಟೇ ಹೋಗ್ತಿದೀಯ ಅಂದರೆ, ಅಲ್ವಾ ಗೈಸ್? ಇದಕ್ಕಿನ್ನ ಇನ್ನೇನು ಹೇಳೋಕೆ ಆಗುತ್ತೆ? ಸೊ ಹೋಗೋಣ, ಸ್ವಲ್ಪ ಗಾಡಿ ಸಿಗೋವರೆಗೂ ಪಾದಯಾತ್ರೆ. ಉಫ್ ಗೈಸ್, ಫೈನಲಿ ಗಾಡಿ ಸಿಕ್ತು. ನಮ್ಮ ಅಪ್ಪಾಜಿ ಬಂದರು.
ಬಾ, ಹಂಗೆ ಹೋಗ್ ಬರೋಣ.
ಏ, ಮೂವರು ಆಗಲ್ಲ.
ಏ ಬಾ.
ಏ, ಹೋಗಲ್ಲ.
ನಾನೇ ಹೊಡಿತೀನಿ ಪಾಪ.
ಹೋಗ್ ಬರೋಣ ಬಾ, ಸ್ನಾನ ಮಾಡಿದ್ಯಾ?
ಏ, ಏನಿಲ್ಲ, ನಿಧಾನಕ್ಕೆ ಹೋಗ್ಬರ್ರಿ ಇಬ್ರು, ಆರಾಮಾಗಿ ಹೋಗ್ಬರ್ರಿ. ಮೂವರು ಬೇಡ, ಹೆವಿ ಆತು. ಸುಮ್ಮನೆ ರೋಡ್ ಚೆನ್ನಾಗಿಲ್ಲ, ಹೋಗ್ಬರ್ರಿ. ಹೋಗ್ಬರೋದು ಹೆಂಗೆ?
ಹಾಂ
ಚೇಂಜ್ ಆಯ್ತಾ?
ಗೈಸ್, ಗಾಡಿ ಸಿಕ್ತು. ಈಗ ನಮ್ಮ ಅಕ್ಕನೇ ಗಾಡಿ ಹೊಡಿತಾಳೆ. ನೀನೇ ಹೊಡಿಬೇಕು ಗಾಡಿ.
ಸಾಕು.
ಈಗ ಅಲ್ಲೇ ಸಾಗೋದ್ರು.
ಕರೆಕ್ಟಾಗಿ ಇದೆಯಾ?
ಹಾ, ಇಲ್ಲೇ ಇಲ್ಲೇ.
ಈಗ ಆ ರೋಡ್ನಾಗ ಹೋದ್ರು ರೋಡ್ ಚೆನ್ನಾಗೈತೆ, ಅಲ್ಲೇ ಸಾಗೋದು.
ಬೇಡ ಬೇಡ, ಇಲ್ಲೇ ಹೋಗು. ಬಾ ಬೇಗ.
ಓ, ನೀನೇ ಗಾಡಿ ಹೊಡಿ.
ಇಲ್ಲ.
ಇಲ್ಲ ಗೈಸ್, ಗಾಡಿ ಹೊಡಿಯಕ್ಕೆ ಹೆಂಗ್ ಆಡ್ತಾಳೆ. ಏ, ಗಾಡಿ ಹೊಡಿ ನೀನೇ.
ಅಪ್ಪನು ಅಪ್ಪ ಹೆಂಗ್ ಮಾಡ್ತಾರ?
ಏ ಹೋಗ್ಬಿಡ್ರಮ್ಮ, ಈಗ ಹೋಗೋ ಜಾಗಕ್ಕೆ.
ಗೈಸ್, ಅವಳೇ ಗಾಡಿ ಹೊಡಿತಾಳೆ, ನಾನು ಹಿಂದೆ ಕುತ್ಕೊಂತೀನಿ. ಇವತ್ತು ನನ್ನ ಕೈಲಿ ಆಗಲ್ಲ ಗಾಡಿ ಹೊಡಿಯೋಕ್ಕೆ.
ಹೆಂಗ್ ಮಾಡ್ತಾಳ?
ಬಾಮ್ಮ, ಹೋಗಿ ನಿಧಾನಕ್ಕೆ ಹೋಗಮ್ಮ.
ಹಾಂ,
ಅದಕ್ಕೆ ನಾನು ಅವಳನ್ನ ಕರ್ಕೊಂಡು ಹೋಗಲ್ಲ ಅಂತ ಹೇಳಿದ್ದು.
ಹೊಡಿ ಬೇಗ.
ನಿಧಾನಕ್ಕೆ ಹೋಗ್ರಮ್ಮ. ಈಗ ಅಲ್ಲಿ ಹೋಗಿ ನಿಧಾನಕ್ಕೆ ಅನ್ನಕ್ಕೆ ದೇವ್ರಿಗೆ ಹೋಗ್ಬೇಕು.
ಹ್ಞೂ ಸರಿ ಆಯ್ತಪ್ಪ, ಬನ್ನಿ ಗೈಸ್
ಈ ಟೈಮ್ನಾಗೆ ಬೈಕ್ ಹೊತ್ತು ಮುಂಚೆ ಹೋಗಿ ಮಾಡ್ಸ್ಕೊ ಬರ್ಬೇಕಣಮ್ಮ ನೀನು.
ಅವತ್ ಮುಂಚೆ
ಹೋಗೋದು.
ಹೋಗೋಣ.
ಅಂದ್ರೆ ಇವಾಗ ಪೂಜೆ ಆಗೋದು.
ಯಾವಾಗಲೂ ಲೇಟೇ ಇವಳ್ದು.
ಸರಿ, ಹತ್ಕೊಂಬೇಡ.
ಅದು ಸರಿ, ಗಾಡಿ ತಿರ್ಸ್ಕೊಳಕ್ಕೆ ಒಂದು ಗಂಟೆ ಮಾಡ್ತಾಳೆ ಇವಾಗ. ಹಿಂದೆ ಮುಂದೆ ನೋಡು.
ಹುಷಾರಮ್ಮ.
ನಾನಾಗಿದ್ರೆ ಇಲ್ಲೇ ಟರ್ನ್ ಆಗ್ತಿದ್ದೆ ಗೈಸ್, ಅವಳು ಅಷ್ಟು ದೂರದಿಂದ ಹೋಗಿ ಟರ್ನ್ ಆಗ್ತಿದ್ದಾಳೆ. ಅಪ್ಪ ಓಡು ಓಡು ಓಡು, ಗಾಡಿ ಹಿಡ್ದಿ ಗಾಡಿ ಹಿಡಿ. ಗೈಸ್, ಗಾಡಿ ಹತ್ತಿ ನಡಿಯಮ್ಮ. ಬರೇ ಎಲ್ಲದಕ್ಕೂ ಅಪ್ಪ ಅಪ್ಪ ಅಂದ್ಕೊಂಡಿರ್ತಾಳೆ ಗೈಸ್ ಇವಳು. ಅದು ಯಾವಾಗ ಅವಳೇ ಸ್ವಂತ ಬುದ್ಧಿಯಿಂದ ಇದು ಮಾಡ್ತಾಳೆ ಗೊತ್ತಿಲ್ಲ, ಇಷ್ಟು ವರ್ಷ ಆದ್ರೂ. ಏನೇ ಈ ಗಾಡಿ ಹೊಡಿತಾಳೆ, ಮಾತಾಡೋದಿಲ್ಲ ಗೈಸ್. ಬನ್ನಿ, ಈಗ ಗಾಡಿ ಸಿಕ್ತು, ಹೋಗೋಣ ರಾಘವೇಂದ್ರ ಸ್ವಾಮಿ ಮಠಕ್ಕೆ. ಸ್ಟ್ರೈಟ್. ಓ, ಇದೆಲ್ಲ ಚೆನ್ನಾಗಿ ದಾರಿ ಮಾಡ್ಬಿಟ್ಟಿದ್ದಾರೆ. ಬಿಲೀವ್ ಮಾಡ್ತೀನಿ ಶೈಲಮ್ಮ, ನೀನು ಚೆನ್ನಾಗಿ ಹೊಡಿತೀಯ ಅಂತ, ಗಾಡಿನ ಚೆನ್ನಾಗಿ ಓಡಿಸು. ಎಷ್ಟು ದೊಡ್ಡ ದೊಡ್ಡ ಮನೆ ಆಗಿದೆ ಗೈಸ್ ಇಲ್ಲಿ ಸುತ್ತಮುತ್ತ. ನಾವು ಸ್ಕೂಲ್ ಲೆವೆಲ್ ಎಲ್ಲ ಓದ್ಬೇಕಾದ್ರೆ ಇಲ್ಲೆಲ್ಲ ಸುಮ್ಮನೆ ಖಾಲಿ ಸೈಟ್ ಬೀಳ್ತಿತ್ತು. ಎಷ್ಟು ದೊಡ್ಡ ದೊಡ್ಡ ಮನೆಗಳು ಬೇರೆ ಆಗಿದಾವೆ ಇವಾಗ. ಇನ್ನೂ ಕಟ್ತಾ ಇದ್ದಾರೆ ಅದ್ರಲ್ಲೂ. ಯಪ್ಪ, ಇಷ್ಟೊಂದು ಇಂಪ್ರೂವ್ಮೆಂಟ್ ಗೈಸ್. ಇನ್ನು ನಮ್ಮ ಅಕ್ಕ ಓದ್ಬೇಕಾದ್ರೆ ಅಂತೂ ಇನ್ನೂ ಇದಾಗಿತ್ತು. ನಾವು ಓದ್ಬೇಕಾದ್ರೆ ಚೂರು ಇಂಪ್ರೂವ್ಮೆಂಟ್ ಆಗಿತ್ತು, ಬಟ್ ಈಗ ಇನ್ನೂ ಇಂಪ್ರೂವ್ಮೆಂಟ್ ಆಗಿದೆ. ಇಷ್ಟೆಲ್ಲ ಇರಲೇ ಇಲ್ಲ ಗೈಸ್. ಬಟ್ ಈ ರೋಡಲ್ಲೆಲ್ಲ ಫುಲ್ ಮೆಮೊರೀಸ್, ನಾವು ಕ್ಲಾಸಲ್ಲಿ ಅಡ್ಡಾಡ್ತಿದ್ದಿದ್ದು. ಪಪ್ಪ, ಇದೇನು ಎಷ್ಟು ದೊಡ್ಡ ಮನೆ ಕಟ್ತವ್ರೆ.
ಈ ರೋಡ್ ಅಲ್ಲ, ಆ ಕಡೆ.
ಕೆನಡಿ. ಓ, ಈ ರೂಟಿಗೆ ಬಂದ ನೀನು? ಗೈಸ್, ನಮ್ಮ ಸ್ಕೂಲ್ ಓಪನ್ ಇದೆ, ಬಟ್ ಟೀಚರ್ಸ್ ನಮಗೆ ಈಗೆಲ್ಲ ಹೊಸಬ್ರು ಬಂದಿದ್ದಾರೆ, ಹಂಗಾಗಿ ಯಾರು ಗೊತ್ತಿಲ್ಲ ಗೈಸ್. ಒಳ್ಳೆ ಮೆಮೊರೀಸ್ ಗೈಸ್ ಈ ರೋಡಲ್ಲೆಲ್ಲ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂದ್ರೆ ಆ ಲೈಫಲ್ಲೇ, ಅದು ಈ ಜಾಗದಲ್ಲಿ. ನಮ್ಮ ಅಕ್ಕವ್ರು ಎಂಜಾಯ್ ಮಾಡೋದೆಲ್ಲ ಗೊತ್ತಿಲ್ಲ, ನಾವಂತೂ ಎಂಜಾಯ್ ಮಾಡಿದೀವಿ. ಓಕೆ, ನಾವು ಫೈನಲಿ ದೇವಸ್ಥಾನಕ್ಕೆ ಬಂದ್ವಿ.
ಗಾಡಿ ಪಾರ್ಕಿಂಗ್ ಮಾಡಿ ಬಾ. ಏ, ದಾರಿ ನಿಲ್ಲಿಸ್ತಿದೀಯಲ್ಲ ಗಾಡಿನ, ಸೈಡಿಗೆ ಹಾಕು. ಏನೋ ನಿನ್ನಿಷ್ಟ. ಬಂದಿದ್ದಾಯಿತು. ಈಗ ಗುರುವಾರ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ. ಒಳಗೋಗೋಣ ಬನ್ನಿ. ಈಗ ಕಾಲು ತೊಳ್ಕೊಂಡು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಗೈಸ್, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದಿದ್ದೀವಿ. ಈಗ ಮತ್ತೆ ಮನೆ ಕಡೆ ಪಯಣ ಅಂತ ಹೇಳ್ತೀನಿ. ನೀವು ಸ್ಟಾರ್ಟ್ ಕರೋ. ಈಗ ಸ್ಟಾರ್ಟ್ ಮಾಡಕ್ಕೆ ಒಂದು ಗಂಟೆ ಮಾಡ್ತೀಯ? ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನಿನ್ ಕೈ ಗಾಡಿ ಕೊಟ್ಟಿದ್ದೀರಲ್ಲ, ನಮ್ಗೆ ಕುತ್ಕೊಂಡು ನಾನ್ ಪೆದ್ದಿ.
ಮತ್ತೆ ಯಾಕೆ?
ನಾನೇ ಡ್ರೈವ್ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಗೈಸ್. ಇವಳಿಗೆ ಡ್ರೈವ್ ಮಾಡಕ್ಕೂ ಬರೋದಿಲ್ಲ ಸುಮ್ನೆ. ಓಕೆ, ಒನ್ಸ್ ಅಗೇನ್ ಬಾಯ್. ಸ್ಕೂಲ್ಗೆ ಮತ್ತೆ ಅದೇ ದಾರಿ ಅಂತ ಮನೆ ಕಡೆ. ನಿಧಾನಕ್ಕೆ ಹೋಗಮ್ಮ. ರೋಡ್ ಸರಿ ಇಲ್ದಿರೋ ದಾರಿ ಕರ್ಕೊ ಬರ್ತಾಳೆ. ಆ ಕಡೆ ರೋಡ್ ಚೆನ್ನಾಗಿದೆ ಗೈಸ್, ಹೋಗೋದೇ ಇಲ್ಲ ಆ ಕಡೆ. ಇಲ್ಲಿ ರೋಡ್ ಸರಿ ಇಲ್ದಿರೋ ಜಾಗ ಕರ್ಕೊ ಬಂದಿದ್ದಾಳೆ. ಈ ಥರ ಗಾಡಿ ಹೊಡಿಯಕ್ ಬರ್ದಿದ್ದಾರ, ನಾ ಗಾಡಿ ಹೊಡಿಯಕ್ ಬಿಟ್ರೆ ಹಿಂಗೆ ಆಗೋದು ಗೈಸ್. ನಾನೇನೋ ಹೊಡಿಲಿ ಅಂತ ಕೊಟ್ರೆ ಹಿಂಗ.
ಹೊಡಿಬೇಕು ಅಲ್ಲಿ ನಿಂತ್ಕೊಂಡಿದ್ದು.
ಹಾ, ಕರ್ಮ ಗೈಸ್. ಈಗ ಫೈನಲಿ ಮನೆಗೆ ಬಂದ್ವಿ. ಓ, ಬ್ರದರ್ ಬಂದ್ಬಿಟ್ಟಿದ್ದಾರೆ ಗೈಸ್. ನಾವು ದೇವಸ್ಥಾನಕ್ಕೆ ಹೋಗಿ ಬರೋ ಗ್ಯಾಪಲ್ಲೇ ನೈಟ್ ಡ್ಯೂಟಿ ಮುಗಿಸ್ಕೊಂಡು ಈಗ ನಮ್ಮ ಅಕ್ಕ ಅವರು ಹೋಗ್ತಾರೆ ಡ್ಯೂಟಿಗೆ. ಅರ್ಜೆಂಟ್ ಅರ್ಜೆಂಟ್ ಆಫೀಸ್ಗೆ. ಏನು ಶೈಲಮ್ಮ, ಅರ್ಜೆಂಟಾ? ಫೈಲ್ಸ್ ಜೋಡಿಸ್ಕೊಂಡಿಲ್ಲ, ಏನಿಲ್ಲ. ಹೋಗಿ ಬೈಸ್ಕ ಆಫೀಸರ್ ಹತ್ರ. ಅಲ್ಲಿ ಜೋಡಿಸ್ಕೊಳ ಬಿಟ್ಟು ಆವಾಗಲೇ ಇವಾಗ ಜೋಡಿಸ್ಕೊಂತ ಇದ್ದಾಳೆ. ನಮ್ಮ ಮನೇಲಿ ಯಾವಾಗಲೂ ಈ ರೇಡಿಯೋ ಆನ್ ಆಗಿರುತ್ತೆ ಗೈಸ್. ಈ ರೇಡಿಯೋ ಆನ್ ಆಗಿರುತ್ತೆ. ಪುನೀತ್ ಅವ್ರು ಇಲ್ಲೇ ಇರ್ತಾರೆ ಗೈಸ್ ಯಾವಾಗಲೂ. ಹಾಂ, ಈಗ ಸ್ವಲ್ಪ ಹೊತ್ತು ಬುಕ್ಸ್ ಓದೋಣ. ನಿನ್ನೆ ಸ್ಟಾರ್ಟ್ ಮಾಡಿದ್ದೆ ಬುಕ್ ಓದೋದು. ಈಗ ಒಂದು ಸ್ವಲ್ಪ ಹೊತ್ತು ಬುಕ್ ಓದೋಣ. ಆಮೇಲೆ ಚೂರು ಶಾಪಿಂಗ್ ಹೋಗಬೇಕು. ಶಾಪಿಂಗ್ ಹೋಗ್ತಾ ಅದೊಂದು ವೀಡಿಯೋ ಮಾಡ್ತೀನಿ. ಓಕೆ ಗೈಸ್, ಈಗ ಬುಕ್ ಓದೋಣ. ಬುಕ್ ಓದ್ಮೇಲೆ ಬುಕ್ ಒಂದು ಸ್ವಲ್ಪ ಹೊತ್ತು ಓದಿ, ಮನೆ ಚೂರು ಕೆಲಸ ಮಾಡಿಕೊಂಡು, ರೆಸ್ಟ್ ತಗೊಂಡು, ಈಗ ನಾವು ನಮ್ಮ ಅಪ್ಪಾಜಿಗೆ ಶಾಪಿಂಗ್ ಹೋಗೋಣ, ಆಫರ್ ಇದೆ ಅಂತ ಹೇಳಿದ್ದಕ್ಕೆ ಶಾಪಿಂಗ್ ಹೊರಟ್ವಿ ಗಾಡಿ ತಗೊಂಡು. ಸೊ ನಾನು ನಮ್ಮ ಅಪ್ಪಾಜಿ ಗಾಡಿ ತಗೊಂಡು ಶಾಪಿಂಗ್ ಹೊರಟು ಅಲ್ಲಿಂದ ಸೀದಾ ಹೋಗಿ ನಾವು ರೀಚ್ ಆಗಿದ್ದೆ ಕ್ರೇಜಿ ಫ್ಯಾಷನ್ಸ್ ಅಂತ. ಅಲ್ಲಿ ಆಫರಬಲ್ ಪ್ರೈಸಲ್ಲಿತ್ತು. ಸೊ ನಾವು ಹೋದ ತಕ್ಷಣ ನೋಡಿದ್ದು ಫಸ್ಟು ಜಾಕೆಟ್ಸು.
ಡಬಲ್ ಡಬಲ್ ಸೈಡ್ ಇರೋ ಜಾಕೆಟ್ಸ್ ನೋಡಿದ್ವಿ. ಆ ಡಬಲ್ ಸೈಡ್ರಲ್ಲಿ ಐದು ಕಲರ್ಸ್ ಇದೆ ಅಂದರು. ಸೊ ಆ ಫೈವ್ ಕಲರ್ಸಲ್ಲಿ ನಾನು ಸೆಲೆಕ್ಟ್ ಮಾಡಿದ್ದು ಒಂದು ಕಲರು. ಆ ಸೆಲೆಕ್ಟ್ ಮಾಡಿರೋ ಕಲರು ಬ್ಲೂ ಕಲರ್ ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಡೈರೆಕ್ಟು ಟೀ ಶರ್ಟ್ಸ್ ಆಫರ್ ಇದ್ವು. ಸೊ ಟೀ ಶರ್ಟ್ಸ್ ತಗೊಳಕ್ಕೆ ಅಂತ ಹೋದೆ.
ಟೀ
ಅಲ್ಲಿ ನಾನು ಸೆಲೆಕ್ಟ್ ಮಾಡಿರೋದು ಈ ತ್ರೀ ಕಲರ್ಸು, ನನಗೊಂದು, ನಮ್ಮ ಅಣ್ಣಂಗೊಂದು, ನಮ್ಮ ಅಕ್ಕಂಗೊಂದು ಅಂತ. ಅದ್ರ ಜೊತೆ ಇದೊಂದು ಜಾಕೆಟ್ ತಗೊಂಡಿದ್ದೀನಿ. ನೆಕ್ಸ್ಟ್ ನೋಡೋಣ ಏನು ಕಲೆಕ್ಷನ್ ಇದೆ. ಗೈಸ್, ಶಾಪಿಂಗ್ ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಆಫರಬಲ್ ಪ್ರೈಸಲ್ಲಿ ಇತ್ತು ಅಂತ ಬಂದು ತಗೊಂಡಿದ್ದೀವಿ. ತಗೊಂಡಿದ್ದಾಯಿತು, ಈಗ ಮನೆ ಕಡೆ ಹೊರಟಿದ್ದೀವಿ ಗೈಸ್. ಇಲ್ಲಿ ತುಂಬ ಆಫರ್ಸ್ ಕೊಡ್ತಾರೆ, ಬಟ್ ಇನ್ಸ್ಟಾಗ್ರಾಮ್ ಫಾಲೋ ಮಾಡಬೇಕು. ಫಾಲೋ ಮಾಡ್ಕೊಂಡು ನೋಡ್ಕೊಂಡು ಬರ್ತಿರ್ಬೇಕು ಇಲ್ಲಿ ಏನೇನು ಆಫರ್ ಇರುತ್ತೆ ಅಂತ guys. ಈಗ ಮನೆ ಕಡೆ ಪಯಣ. ಡೇಗೆ ನನಗೆ ಫ್ರೆಂಡ್ಶಿಪ್ ಬ್ಯಾಂಡ್ ಕಟ್ಟಕ್ಕೆ ಬಂದಿದ್ದಾನೆ ಗೈಸ್ ಇವನು. ತಗ.
ರಾಖಿ ಕಟ್ಟಂಗ್ ಕಟ್ಟೈತಿ.
ಹಾಂ.
ರಾಖಿನು.
ಅಲ್ಲಿ ಮುಂದೆ ನೋಡ್ಕೊಂಡು ಗಂಟು ಕಟ್ಟು ಕ್ಲೀನಾಗೆ.
ಕಟ್ಟ ನನಗೂ ಗೊತ್ತೈತೆ.
Thank you, happy friendship day.
Same to.
ಆಗ ಎಷ್ಟು ದಿನ ಆಯಿತು? ಒಂದು ಆಯ್ ಮೊನ್ನೆ ಆಯಿತು ಫ್ರೆಂಡ್ಸ್, ಭಾನುವಾರ ಅನ್ಸುತ್ತೆ ಆಗಿದ್ದಲ್ವಾ?
ನೋಡಿ, ನಾ ಮಸ್ತಿದಾವೆ friendship band.
Thank you so much. ಅವ್ರ ಫ್ರೆಂಡ್ಸಿಗೆಲ್ಲ ಕಟ್ಟಕ್ಕೆ ತಂದಿದ್ದಾನೆ ರಾಖಿ, ಸಾರಿ, ರಾಖಿ ಅಂತೀನಿ ನೋಡಿ ಗೈಸ್, ಫ್ರೆಂಡ್ಶಿಪ್ ಬ್ಯಾಂಡು. ಏ, ಯಾವಾಗ ನೋಡ್ರಿ ನಿನ್ ಗಲಾಟೆ ಇರ್ತೈತಲ್ಲ ಮನೆಯಲ್ಲಿ, ಸುಮ್ಮನಿರು. ನೋಡ್ದಲ್ಲ ಗೈಸ್, thank you. ಯಾವಾಗ ನೋಡ್ರು ಗಲಾಟೆನೇ ಮಾಡ್ತಿರ್ತೀಯಲ್ಲ ಮನೇಲಿ ನೀನು.
ಏ ಗೊತ್ತಾಗಲ್ಲ.
ಯಾರ್ದಿದು? ಯಾರ್ದು?
ನನ್ನವೇ ಡ್ರೆಸ್. ಇವಾಗ ಅವಳು ನೋಡ್ಬಿಡ್ತಾಳೆ ಗಾಯ್ಸ್. ನೋಡ್ಬಿಟ್ಟು ಇದು ಬಟ್ಟೆ ಎಲ್ಲ ತಗೊಂಡು ಇವ್ರನ್ನ ಕರ್ಕೊಂಡು ಹೋಗೋಣ ಅಂತ ಈ ಕಡೆ ಮನೆಗೆ ಬಂದಿದ್ದೀನಿ, ನಮ್ಮ ದೊಡ್ಡಮ್ಮನ ಮನೆಗೆ.
ಶರ್ಟು ಬ್ಯಾಕ್ ಪ್ರಿಂಟ್ ಹೆಂಗೈತೆ ಗೊತ್ತೇ ಆಂಟಿದು?
ಇವನು ಇಷ್ಟೊತ್ತಕನ ಟ್ಯೂಷನ್ಗೆ ಹೋಗಿದ್ದ, ಇವಾಗ ಬಂದಿದ್ದಾನೆ. ಇವಳು ಇನ್ನೂ ಹೋಮ್ವರ್ಕ್ ಬರಿತಾ ಇದ್ದಾಳೆ.
ನನ್ನ ದೋಮಟ್ ಆಯ್ತು ಗಾಯ್ಸ್.
ಡ್ರೆಸ್ ತಂದಿರೋ ನೋಡ್ತಿದ್ದಾನೆ ಗಾಯ್ಸ್ ಇವನು.
ಶರ್ಟ್ ತಗೋ, ಇದು ಬಾರಿ ಐತೆ ಬ್ಯಾಕ್ ಪ್ರಿಂಟ್.
ಇವನು ಟ್ಯೂಷನ್ಗೆ ಹೋಗೋದಿಲ್ಲ, ಬರೀ ದಡ್ಡ ಇವನು. ಇವನು ದಡ್ಡ, ಇವನ್ ಜಾಣ. RCB ತಕೊಂಡು ಹೋಗಿದ್ಯಲ್ಲ ಇವತ್ತು, ಹೆಂಗೈತೆ? ಹೆಂಗೈತಾ?
ಕ್ರೇಜಿ ಗೇಮ್ ತಾನೆ.
ಸರಟಿಗೂ ತಗೊಂಬ ಬರ್ಲ ಅಂತ ಅವನು ತಗೊಂಬ.
ಹ್ಞೂ, ನಾನ್ ಕಾಯ್ತೀನಿ ಈ ಸಲಿ.
ನೀನು ಕೊಡ್ಸೋದೇ ಬಿಡಲ್ಲ.
ಗೈಸ್, ಬಟ್ಟೆ ಚೆನ್ನಾಗಿದಾವಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಸುಮಂತಗೆ ಬಟ್ಟೆ ಬೇಕಂತೆ, ನಾವು ಕೊಡ್ಸಲ್ಲ, ಇವನು ಓದಲ್ಲ, ದಡ್ಡ, ಗೊತ್ತಾಯ್ತಾ?
ಹ್ಮ್.
ಕೊಡ್ಸಲ್ಲ ಕಣ.
ಹ್ಞೂ, ಪಾಪ.
ಹೆಂಗಿದಾವ? ಹೋಗೋಣ ನಮ್ಮ ಮನೆಗೆ ಬಾ.
ಸೂಪರ್. ಪಾಪ.
ಗೈಸ್, ಇವಾಗ ಇವ್ರನ್ನೆಲ್ಲ ಕರ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ತೀನಿ. ಬರಕ್ ರೆಡಿನಾ?
ಹ್ಮ್.
Let's go guys.
ತಡಿ ತಡಿ ತಡಿ.
ಈಗ ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಇವ್ರನ್ನೆಲ್ಲ.
ಏ, ಈ ಕಡೆ.
ನಾಳೆ ಫುಲ್ ಜಾಲಿ ಜಾಲಿ ಗಾಯ್ಸ್.
ರಜಾ ರಜಾ.
ನಾಳೆ ರಜಾ ಅಂತಾನೆ ಕರ್ಕೊಂಡು ಹೋಗ್ತಿರೋದು ನಾನು.
ಟ್ಯೂಷನ್ ರಜಾ.
ಯಾಕೆ?
ವರಮಹಾಲಕ್ಷ್ಮಿ ಮಾಡ್ತಾರಂತ.
ಏಯ್.
ಟ್ಯೂಷನ್ ರಜಾ ಐತೆ ಅಂತ ಗೈಸ್, ಯಾಕಂದ್ರೆ ನಾಳೆ ದಿನ ಪೂರ್ತಿ ನಮ್ಮ ಜೊತೆಗೆ ಇರ್ತಾನೆ.
ಆಂಟಿ, ಗಣಪತಿ.
ಗೈಸ್, ಹೆಂಗ್ ಮಾತಾಡ್ತಾನೆ ನೋಡಿ ಇವನು.
ಏಯ್, ಆ ರಬ್ಬಲ್ ಕೈಯಾಗ ತೆಗ್ದಾಕ್ತಿಲ್ಲ ದನಂತನ.
ಹೊರಡೋಣ ಗೈಸ್, ನಾವು ಹೋಗ್ತೀವಿ ಈಗ ನಮ್ಮನೆಗೆ.
ಓಕೆ. ಸುಯಿ ಅಂತ ಹೋಗಿ ಎಂಟ್ರಿ ಕೊಡ್ತೀವಿ.
ಬನ್ನಿ, ಈ ವ್ಲಾಗ್ನ ಎಂಡ್ ಮಾಡೋಣ ಬರ್ರಿ.
ಹಾ, ಬಂದೆ.
ಬಾ ಸಮರ್ಥ, ವೇಟ್ ಮಾಡಿ ಗೈಸ್, ಸಮರ್ಥನು ಬರಲಿ.
ಆಂಟಿ.
ಬಾ
ಹಾಯ್.
ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರು ನನ್ನ ಈ ವ್ಲಾಗ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ, VS ವ್ಲಾಗಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ.
ಇಲ್ಲೇ ಇಲ್ಲೈತ್ ನೋಡಿ book.
And wait until next video.
ಅದ್ರಲ್ಲೇ ಬುಕ್ ಹಾಕ್ತಾರ.
Bye bye.
Bye.